ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ತರಗತಿಯಲ್ಲಿ ನಾವು W T O World Trade Organization ಬಗ್ಗೆ ಕಲಿಯಲಿದ್ದೇವೆ. World Trade Organization ಅನ್ನೋದು ಕಾಮರ್ಸಿನ ಒಂದು ಇಂಪಾರ್ಟೆಂಟ್ ಟಾಪಿಕ್. ನೀವು ಪಿ ಯು ಸಿಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೊಡ್ತಿರ್ಬೋದು, ನೀವು ಡಿಗ್ರಿಯಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ WTO ಅನ್ನು ನಾವು ನೋಡ್ತೇವೆ. World Trade Organization ಬಗ್ಗೆ ನಾವು ಕಲಿಯುವಾಗ ಮಹತ್ವದ್ದು ಅಂದರೆ ಅದು ಯಾಕೆ ಎಸ್ಟಾಬ್ಲಿಷ್ ಆಯಿತು, WTO ಬರೋದಕ್ಕಿಂತ ಮೊದಲು, ಅಂದರೆ WTO establish ಆಗೋಕ್ಕಿಂತ ಮೊದಲು ಇದರ ಕಾರ್ಯವನ್ನು ಯಾವ ಒಂದು ಆರ್ಗನೈಸೇಷನ್ ನಿರ್ವಹಿಸ್ತಾ ಇತ್ತು, ಅದೇ ರೀತಿ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ, ಇಂತಹ ಮಹತ್ವದ ವಿಷಯಗಳನ್ನು ನಾವು ನೋಡಬೇಕು. ಫಸ್ಟ್ ಆಫ್ ಆಲ್ ನೋಡಿ, WTO ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ಇದರ ಪ್ರೆಡಿಸೆಸರ್ ಅಂದ್ರೆ ಇದಕ್ಕಿಂತ ಮೊದಲು, ಹೌದಾ, WTOಗಿಂತ ಮೊದಲು ಯಾವ ಒಂದು ಆರ್ಗನೈಸೇಷನ್ ಇದರ ಒಂದು ಕಾರ್ಯಗಳನ್ನ, ಇದರ ಒಂದು ಜವಾಬ್ದಾರಿಗಳನ್ನ ಪೂರೈಸ್ತಿತ್ತು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ನೋಡಿ, ಉರುಗ್ವೆ ರೌಂಡ್ ಕಾನ್ಫರೆನ್ಸ್ ಅಂದ್ರೆ ಇಲ್ಲಿ ಯುರುಗ್ವೆ ರೌಂಡ್ ಕಾನ್ಫರೆನ್ಸ್ ಅಲ್ಲಿ ಏನಾಗುತ್ತೆ, nineteen eighty six to nineteen ninety four ವರೆಗೆ, ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರವರೆಗೆ ನಡೆಯುವಂತಹ ನೆಗೋಷಿಯೇಷನ್, ಚರ್ಚೆಗಳು, ಹೌದಾ, ಅದಕ್ಕೆ ನಾವೇನಂತೇವೆ ಯುರುಗ್ವೆ ರೌಂಡ್ ಅಂತ, ಹೌದಾ. ಯುರುಗ್ವೆ ರೌಂಡ್ ಅಲ್ಲಿ ಆ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಚರ್ಚೆಗಳಾಗತ್ತೆ. ಎದರ ಬಗ್ಗೆ ಚರ್ಚೆಗಳಾಗತ್ತೆ ಹೇಳಿ? ಇವಾಗ ನಾನು ನಿಮ್ಗೆ ಮೊದಲು ಹೇಳಿದ್ದೆ I M F ಮತ್ತೆ ವರ್ಲ್ಡ್ ಬ್ಯಾಂಕಿನ ಸ್ಥಾಪನೆಯ ಬಗ್ಗೆ. I M F ಮತ್ತೆ ವರ್ಲ್ಡ್ ಬ್ಯಾಂಕಿನ ಸ್ಥಾಪನೆಯನ್ನು ಹೇಳುವಾಗ Bretton Wood conference, Bretton Wood conference ಅಲ್ಲಿ ಏನಾಗುತ್ತೆ ಹೇಳಿ, nineteen ninety four nineteen forty four ಅಲ್ಲಿ ನೈನ್ಟೀನ್ ಫೋರ್ಟಿ ಫೋರ್ ಅಲ್ಲಿ ಸ್ಟಾರ್ಟ್ ಆಗುವಂತಹ ಒಂದು ಬ್ರೆಟನ್ ವುಡ್ ಕಾನ್ಫರೆನ್ಸ್ ಅಲ್ಲಿ ಜಗತ್ತಿನಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ನಂತರ ನಂತರ ಉದ್ಭವವಾಗಿರುವಂತಹ ಪರಿಸ್ಥಿತಿಗಳು, ಓಕೆ, ಎರಡನೇ ವಿಶ್ವಯುದ್ಧ, ಸೆಕೆಂಡ್ ವರ್ಲ್ಡ್ ವಾರ್ ನಂತರ ಏನಾಗುತ್ತೆ, ಒಂದು ಎಮರ್ಜೆನ್ಸಿ ಸಿಚುವೇಶನ್ ಅಂದ್ರೆ ಬಡತನ ಆಗಿರ್ಬೋದು, ಅನ್ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಅನ್ಸ್ಟೇಬಲ್ ವಾತಾವರಣ, ಒಂದು ಟೆನ್ಷನ್ ಇರುತ್ತೆ, ಹೌದಾ, ಅದನ್ನೆಲ್ಲ ಹೋಗಲಾಡಿಸಿ ಜಗತ್ತಿನ ಎಲ್ಲ ದೇಶಗಳನ್ನ ಒಂದು ಸ್ಟೆಬಿಲಿಟಿಗೆ ತರಬೇಕು, ವ್ಯಾಪಾರವನ್ನು ಒಂದು ಸ್ಥಿರತೆಗೆ ತರಬೇಕು ಅನ್ಕೊಂಡು ಡಬ್ ನಾವು I M F ಮತ್ತು ವರ್ಲ್ಡ್ ಬ್ಯಾಂಕಿನ ಸ್ಥಾಪನೆಗಳನ್ನ ಬ್ರೆಟನ್ ವುಡ್ ಕಾನ್ಫರೆನ್ಸ್ ಅಲ್ಲಿ ತೆಗೆದುಕೊಂಡಂತ ಡಿಸಿಷನ್ಸ್ ಅಂತ ನೋಡ್ತೇವೆ. ಅದೇ ರೀತಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ನೈನ್ಟೀನ್ ನೈನ್ಟಿ ಫೋರ್ ವರೆಗೆ ಏನಾಗುತ್ತೆ, ಚರ್ಚೆಗಳು, ನೆಗೋಷಿಯೇಷನ್ ನಡೆಯುತ್ತೆ. ಆ ನೆಗೋಷಿಯೇಷನ್ ಅಲ್ಲಿ ಮೊದಲು ಇದ್ದಂತಹ ಗ್ಯಾಟ್, ಜನರಲ್ ಅಗ್ರಿಮೆಂಟ್, ಗ್ಯಾಟ್ ಅಂದ್ರೆ ಏನ್ ನೋಡಿ, General Agreement on Trade and Tariff ಅಂತ, ಹೌದಾ. ಈ ಒಂದು ಗ್ಯಾಟ್ ಅನ್ನುವಂತಹ ಒಂದು agreement, General Agreements on Trade and Tariff, GATT ಅಂದ್ರೆ ಇದು ನೈನ್ಟೀನ್ ಫೋರ್ಟಿ ಸೆವೆನ್ ಅಲ್ಲಿ ಸ್ಥಾಪನೆ ಆಗಿರುತ್ತೆ, ಅಂದ್ರೆ ಕಾರ್ಯರೂಪಕ್ಕೆ ಬಂದಿರುತ್ತೆ ನೈನ್ಟೀನ್ ಫೋರ್ಟಿ ಸೆವೆನ್ ಇಂದ ನೈನ್ಟೀನ್ ನೈನ್ಟಿ ಫೋರ್ ವರೆಗೂ, ಹೌದಾ. ಅಂದ್ರೆ ಯುರುಗ್ವೆ ರೌಂಡಿನ ಫೈನಲ್ ಡಿಸಿಷನ್ ವರೆಗೂ ಇದರ ಮೇಲೆ ಚರ್ಚೆಗಳಾಗ್ತಾ ಇರುತ್ತೆ. ಅಂದ್ರೆ ಗ್ಯಾಟ್ ಅನ್ನ ಯಾವ ರೀತಿ ನಾವು ಚೇಂಜ್ ಮಾಡಬಹುದು, ಹೌದಾ, ಗ್ಯಾಟ್ ಅಲ್ಲಿ ಇರುವಂತಹ ನಿಯಮಗಳು ಇನ್ನು ಯಾವ ರೀತಿ ನಾವು ವ್ಯಾಪಾರಕ್ಕೆ ವ್ಯಾಪಾರಕ್ಕೆ ಹೆಲ್ಪ್ ಆಗುವ ತರ, ಇಂಟರ್ನ್ಯಾಷನಲ್ ಟ್ರೇಡಿಗೆ ಸಹಾಯ ಆಗೋ ತರ ಚೇಂಜ್ ಮಾಡಬಹುದು, ಯಾವ ರೀತಿಗಳ ನಿಯಮಗಳನ್ನ ಸಡಿಲಗೊಳಿಸಬಹುದು, ಯಾವ ರೀತಿ ಸ್ಥಿರತೆಯನ್ನು ತರಬಹುದು ಅಂತ ಒಂದು ಚರ್ಚೆಗಳಾಗಿ, ಅದಾದ್ಮೇಲೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ನೈನ್ಟೀನ್ ನೈನ್ಟಿ ಫೋರ್ ವರೆಗೆ ನಡೆದಂತಹ ಚರ್ಚೆಗಳು, ನೆಗೋಷಿಯೇಷನ್ ಒಂದು ರಿಸಲ್ಟ್ ಅಂತ, ಅದರ ಒಂದು ರಿಸಲ್ಟ್ ಆಗಿ nineteen ninety five first January nineteen ninety five ಅಲ್ಲಿ ಏನಾಗುತ್ತೆ, World Trade Organization ಸ್ಥಾಪನೆಯಾಗುತ್ತೆ. ಇದ ಇದಕ್ಕಿಂತ ಮೊದಲು ಅಂದ್ರೆ ಡಬ್ಲ್ಯೂ ಟಿ ಒಗಿಂತ ಮೊದಲು ಅದರ ಒಂದು ಕಾರ್ಯವನ್ನು GATT, General Agreements on Trade and Tariffs predecessor, ಅಂದ್ರೆ ಇದಕ್ಕಿಂತ ಮೊದಲು ಇರುವಂತಹ ಸಂಸ್ಥೆ ಗ್ಯಾಟ್. ಅರ್ಥ ಆಯ್ತಾ? ಗ್ಯಾಟ್ ಏನ್ ಮಾಡ್ತಾ ಇತ್ತು, ಇದರ ಎಲ್ಲ ಕಾರ್ಯಗಳನ್ನ ನಿರ್ವಹಿಸ್ತಾ ಇತ್ತು. ಅದರಲ್ಲಿ ಕೆಲವೊಂದು ಚೇಂಜಸ್ ಅನ್ನ ಮಾಡಿ ನೋಡಿ, ಮೇನ್ ಆಬ್ಜೆಕ್ಟಿವ್ ಏನಿತ್ತು ಅದೇ ರೀತಿ ಉಳಿಯುತ್ತೆ. ಆಬ್ಜೆಕ್ಟಿವ್ ಏನಿತ್ತು ಹೇಳಿ, ದೇಶಗಳ ಮಧ್ಯೆ ವ್ಯಾಪಾರವನ್ನು ಸುಗಮಗೊಳಿಸುವ ಒಂದು ಉದ್ದೇಶದಿಂದ ಗ್ಯಾಟ್ ಕೂಡ ಇತ್ತು. ಅದೇ ಒಂದು ಉದ್ದೇಶದಿಂದ ಅದರಲ್ಲಿ ಕೆಲವೊಂದು ಹೊಸ ನಿಯಮಗಳೊಂದಿಗೆ ನಿಯಮಗಳಲ್ಲಿ ಇರುವಂತಹ ಸಡಿಲಿಕೆಗಳನ್ನ ಮಾಡಿ, ಅಂದ್ರೆ ಯಾವ ರೀತಿ ವ್ಯಾಪಾರಕ್ಕೆ ಹೆಲ್ಪ್ ಆಗೋ ತರ ಮಾಡ್ಬೋದು ಅಂತ ನೋಡಿಕೊಂಡು ಡಬ್ಲ್ಯೂ ಟಿ ಒನ ಸ್ಥಾಪನೆ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಆಗುತ್ತೆ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಆಗುತ್ತೆ. ನಾನು ಹೇಳಿದಾಗೆ General Agreements on Trade and Tariffs ಅನ್ನ ಇದು ರೀಪ್ಲೇಸ್ ಮಾಡುತ್ತೆ. ಹೆಡ್ ಕ್ವಾರ್ಟರ್ ಎಲ್ಲಿದೆ ನೋಡಿ, ಜೆನೆವಾ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದೆ ಹೆಡ್ ಕ್ವಾರ್ಟರ್. ಇದರ ಒಂದು ಹೆಡ್ ಕ್ವಾರ್ಟರ್ ಇರುವುದು ಜೆನೆವಾ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ. ಆಬ್ಜೆಕ್ಟಿವ್, ಗ್ಯಾಟಿನ ಆಬ್ಜೆಕ್ಟಿವ್ ಏನಿತ್ತು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. Promote free and fair international trade. ಹೌದಾ? ಪ್ರಮೋಟ್ ಏನ್ ಮಾಡೋದು, Free and fair international trade ಅನ್ನ ಉತ್ತೇಜನ ಕೊಡುವುದು, ಅದಕ್ಕೆ ಒಂದು ಪ್ರೋತ್ಸಾಹವನ್ನ ಕೊಡುವುದು ಅಂತ ಅರ್ಥ. ಇದು ಒಂದು ಪ್ರೈಮರಿ ಆಬ್ಜೆಕ್ಟಿವ್ ಆಯ್ತು. ಅದರೊಂದಿಗೆ ಇನ್ನು ಯಾವ ಯಾವ ಆಬ್ಜೆಕ್ಟಿವ್ಸ್ ಇದೆ ನೋಡಿ. KSET NETExam ಅಲ್ಲಿ ನಿಮಗೆ ಫಂಕ್ಷನ್ಸ್ ಮತ್ತೆ ಆಬ್ಜೆಕ್ಟಿವ್ಸ್, ಅದು ಸಾರ್ಕ್ ಆಗಿರ್ಬೋದು ಅಥವಾ ಡಬ್ಲ್ಯೂ ಟಿ ಒ ಆಗಿರ್ಬೋದು, World Bank, I M F, ಇವುಗಳ ಕಾರ್ಯಗಳು ಮತ್ತೆ ಅವುಗಳ ಆಬ್ಜೆಕ್ಟಿವ್ಸ್ ಮೇಲೆ ಕ್ವಶನ್ ಕೇಳ್ತಾರೆ. ನೀವು ಆಬ್ಜೆಕ್ಟಿವ್ಸ್ ಅನ್ನು ನೋಡಿದ್ರೆ ಅದರ ಬೇಸಿಸ್ ಮೇಲೆ ಫಂಕ್ಷನ್ಸ್ ಅನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಆಬ್ಜೆಕ್ಟಿವ್ಸ್ ಅಂತ ಅದರ ಉದ್ದೇಶಗಳೇನಿತ್ತು, ಉದ್ದೇಶವನ್ನು ಪೂರ್ ಪೂರ್ಣಗೊಳಿಸಲು ಮಾಡುವುದೇ ಕಾರ್ಯಗಳು, ಹೌದಾ? ಸೊ ಉದ್ದೇಶಗಳು ಮತ್ತು ಕಾರ್ಯಗಳು ಸಿಮಿಲರ್ ಆಗಿರುತ್ತೆ. Yes or no? Objectives first ಒಂದು ನೋಡಿ. ಫಸ್ಟ್ ಆಬ್ಜೆಕ್ಟಿವ್ ಏನು, ಮೊದಲ ಉದ್ದೇಶ, ಇದಂತೂ ಪ್ರೈಮರಿ ಆಬ್ಜೆಕ್ಟಿವ್ ಆಯ್ತು. ಅದಾದ ನಂತರ ಇನ್ ಅಡಿಷನ್ ಯಾವ ಯಾವ ಆಬ್ಜೆಕ್ಟ್ ಇದೆ, to ensure the reduction of tariffs and other barriers to trade. Tariff ಅಂದ್ರೆ ಏನು ಹೇಳಿ, ಇಂಟರ್ನ್ಯಾಷನಲ್ ಟ್ರೇಡ್, ಬೇರೆ ದೇಶದಿಂದ ನಾವು ಗೂಡ್ಸ್ ಅನ್ನು ಇಂಪೋರ್ಟ್ ಮಾಡ್ಕೊಳ್ಳುವಾಗ ಅದರ ಮೇಲೆ ಕೊಡುವಂತ ಟ್ಯಾಕ್ಸ್, ಹೌದಾ? ಆ ಒಂದು ಟ್ಯಾಕ್ಸ್ಗೆ ನಾವೇನಂತೀವಿ, ಟ್ಯಾರಿಫ್ ಅಂತೀವಿ, ಹೌದಾ? ಇಲ್ಲಿ ensure the reduction of tariffs. Reduction of tariffs ಯಾಕೆ ಮಾಡಿದ್ರು, ಅಲ್ಲಿ ಒಂದು ಟ್ಯಾಕ್ಸ್ ಕಡಿಮೆ ಆದಾಗ ಇಂಟರ್ನ್ಯಾಷನಲ್ ಟ್ರೇಡ್ ಅಲ್ಲಿ ಜಾಸ್ತಿ ಜನ ಇನ್ವಾಲ್ವ್ ಆಗ್ತಾರೆ, ಹೌದಾ? ಜಾಸ್ತಿ ವ್ಯಾಪಾರ ವ್ಯಾಪಾರಸ್ಥರು, ಬಿಸ್ನೆಸ್ ಮ್ಯಾನ್ ಇಂಟರ್ನ್ಯಾಷನಲ್ ಟ್ರೇಡಿಗೆ ಕೈ ಹಾಕ್ತಾರೆ. ಯಾವಾಗ ಹೇಳಿ, ಟ್ಯಾರಿಫ್ಸ್ ಅಲ್ಲಿ ರಿಡಕ್ಷನ್ ಆದಾಗ. ಅದಕ್ಕೆ ಡಬ್ಲ್ಯೂ ಟಿ ಒ ಏನ್ ಉದ್ದೇಶವನ್ನು ಹೊಂದಿದೆ, reduction of tariffs and other barriers. Tariffs ಅನ್ನೋದೊಂದು ಹಣದ ರೂಪದಲ್ಲಿ ಇರುವಂತಹ ಆಯ್ತು. ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಕೂಡ ಇರುತ್ತೆ, ಕೆಲವೊಂದು ಲೈಸೆನ್ಸಿಂಗ್ ಇರ್ಬೋದು, ಬೇರೆ ಬೇರೆ ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಅನ್ನು ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿತ್ತು. ಎರಡನೇದು to eliminate discriminatory treatment in international trade relations. ನೋಡಿ, ಡಿಸ್ಕ್ರಿಮಿನೇಟರಿ ಟ್ರೀಟ್ಮೆಂಟ್ ಅಂದ್ರೆ ಏನು?
ದೇಶಗಳು ಅಂತ ಬಂದಾಗ ಡೆವಲಪ್ಡ್ ಇರುತ್ತೆ, ಅಂಡರ್ ಡೆವಲಪ್ಡ್ ಇರುತ್ತೆ, ಡೆವಲಪಿಂಗ್ ಇರುತ್ತೆ, ಹೌದಾ? ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನೋಡ್ ನೋಡಕ್ ಹೋದಾಗ ಡೆವಲಪ್ಡ್ ನೇಷನ್ಗೆ, the developed nations are getting more importance, they are getting more importance in international relationships, and under developed countries and developing countries ಏನಿರುತ್ತೆ ಆ ಕಂಟ್ರೀಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಸಿಗೋದಿಲ್ಲ. ಆದರೆ WTO ಏನ್ ಹೇಳುತ್ತೆ, ಎಲಿಮಿನೇಟ್ ಅಂತ ಡಿಸ್ಕ್ರಿಮಿನೇಷನ್ಸ್ ಅನ್ನ, ಮೇಲು ಕೀಳು ಅನ್ನುವಂಥ ಭಾವನೆಯನ್ನ ಹೋಗಲಾಡಿಸಬೇಕು, ಹೌದಾ, ಇಂಟರ್ನ್ಯಾಷನಲ್ ಟ್ರೇಡ್ ಅಲ್ಲಿ. ಮೂರನೇದು, to facilitates the optimal use of the world's resources for sustainable development. Sustainable development ಅಂದ್ರೆ ಏನು ಗೊತ್ತಾ? ಡೆವಲಪ್ಮೆಂಟ್ ಅನ್ನೋದು ಲಾಂಗ್ ಟರ್ಮ್ ಆಗಿ ಆಗಿರಬೇಕು, ಒಂದೇ ರೀತಿ ಡೆವಲಪ್ಮೆಂಟ್ ಆಗ್ತಾ ಹೋಗಬೇಕು, ರಿಸೋರ್ಸಸ್ ಮುಂದಿನ ಜನರೇಷನ್ಗೂ ಕೂಡ ಉಳಿಯಬೇಕು, ಹೌದಾ? ನಾವು ಇವತ್ತು ಮಾಡ್ತಾ ಇರುವಂತಹ ವ್ಯಾಪಾರ ಕಾರ್ಯಗಳಿಂದ ಮುಂದಿನ ಜನರೇಷನ್ಗೆ ಆ ಒಂದು ರಿಸೋರ್ಸಸ್ ಉಳಿಯಲ್ಲ ಅನ್ನುವಂಥ ಹೆದರಿಕೆ ಇದೆ, ಹೌದಾ? ಒಂದು ಒಂದು ಎನ್ವಿರಾನ್ಮೆಂಟ್ ಅನ್ನು ನಾವು ನಾಶ ಮಾಡ್ತಾ ಇದ್ದೇವೆ. ಆ ರೀತಿ ಮಾಡಬಾರ್ದು ಅಂತ WTO ಉದ್ದೇಶ ಅಂದ್ರೆ to facilitate optimal use of the world resources. ಯಾವ ರೀತಿ ಮಾಡಬೇಕು? ಆಪ್ಟಿಮಮ್ ಯುಟಿಲೈಸೇಷನ್ ಮಾಡ್ಕೊಳ್ಬೇಕು, ರಿಸೋರ್ಸ್ ಅನ್ನ ವೇಸ್ಟ್ ಮಾಡಬಾರ್ದು, ಸಸ್ಟೈನೇಬಲ್ ಡೆವಲಪ್ಮೆಂಟ್. ಅದರಿಂದ ನಾವೇನ್ ಮಾಡಬೇಕಾಗುತ್ತೆ? ಸಸ್ಟೈನೇಬಲ್ ಡೆವಲಪ್ಮೆಂಟ್ ಮಾಡಬೇಕು. ಸಸ್ಟೈನೇಬಲ್ ಅಂದ್ರೆ ಬಾಳಿಕೆ ಬರಬೇಕು. ಆ ಡೆವಲಪ್ಮೆಂಟ್ ಅನ್ನೋದು ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇದೆ, ನಾಳೆ ಅದರಿಂದ ಕೆಟ್ಟ ಪರಿಣಾಮಗಳು ಆಗಬಾರ್ದು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಆಗಬೇಕು. To improve standard of living, ನೋಡಿ, ಜನರ ಜೀವನದ ಗುಣಮಟ್ಟವನ್ನ ಸುಧಾರಿಸುವುದು ಇನ್ the member countries, ಅದರ ಮೆಂಬರ್ ಕಂಟ್ರೀಸ್ ಮೆಂಬರ್ ಕಂಟ್ರೀಸಿನ ಜನರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಹೌದಾ, ಜೀವನದ ಒಂದು ಗುಣಮಟ್ಟವನ್ನ ಸುಧಾರಿಸುವುದು. ನೆಕ್ಸ್ಟ್ ಒನ್ ನೋಡಿ, to ensure full employment and broad increase in the effective demand. Demand ಅಲ್ಲಿ ಇನ್ಕ್ರೀಸ್ ಮಾಡುವುದು, ಅದೇ ರೀತಿ ಫುಲ್ ಎಂಪ್ಲಾಯ್ಮೆಂಟ್ ಫುಲ್ ಎಂಪ್ಲಾಯ್ಮೆಂಟ್ ಅನ್ನ ಕೊಡುವುದು. ನೋಡಿ, ಎಂಪ್ಲಾಯ್ಮೆಂಟ್ ಅನ್ನ ಕೊಟ್ಟಾಗ ಮಾತ್ರ ಜನರಿಗೆ ಬೇರೆ ಎಲ್ಲ ಆಸ್ಪೆಕ್ಟ್ಸ್ ಅಲ್ಲಿ ಡೆವಲಪ್ ಆಗೋಕೆ ಸಾಧ್ಯ. ನಾವು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನ ಸುಧಾರಿಸ್ತೀವಿ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನ ಯಾವ ರೀತಿ ಸುಧಾರಿಸೋಕೆ ಸಾಧ್ಯ ಹೇಳಿ? ಫ್ರೀ ಅವರಿಗೆ ಸಬ್ಸಿಡೀಸ್ ಕೊಟ್ಟು, ಹೌದಾ, ಫ್ರೀ ಅಕ್ಕಿ, ಫ್ರೀ ಬಸ್ಸು ಇದೆಲ್ಲ ಕೊಟ್ಟು ಆಗುವಂತಹ ಒಂದು ಡೆವಲಪ್ಮೆಂಟ್ ಏನಿದೆ ಅದು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಆಗಿರೋದಿಲ್ಲ. ಅದೇ ಉದ್ಯೋಗವನ್ನ ಕೊಟ್ಟಾಗ ಮಾತ್ರ ಏನಾಗುತ್ತೆ ಹೇಳಿ, ಫುಲ್ ಎಂಪ್ಲಾಯ್ಮೆಂಟ್ ಅನ್ನು ಕೊಟ್ಟಾಗ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ನೋಡಿ, sixth point, to enlarge production and trade of goods. Production ಜಾಸ್ತಿ ಮಾಡಬೇಕು, ಗೂಡ್ಸಿನ ಪ್ರೊಡಕ್ಷನ್ ಅನ್ನ ಸರ್ವಿಸ್ ಅನ್ನ ಜಾಸ್ತಿ ಮಾಡಬೇಕು. ಎನ್ಲಾರ್ಜ್ಮೆಂಟ್ ಅಂದ್ರೆ ಅದನ್ನ ಹೆಚ್ಚಿಸುವುದು ಅಂತ ಅರ್ಥ. To ensure optimisation of world's resources, ಇಲ್ಲಿ ನಾವು ಆಪ್ಟಿಮಮ್ ಯುಟಿಲೈಸೇಷನ್ ಅಂದ್ರೆ ಅದೇ ರೀತಿ to ensure the optimisation of world's resources. Okay, to protect environment. Last but not the least, W T O World Trade Organization ಅಂದ್ರೆ ರಿಸೋರ್ಸಸ್ ಅನ್ನ ಎಕ್ಸ್ಪ್ಲಾಯ್ಟ್ ಮಾಡಿ, ರಿಸೋರ್ಸಸ್ ಅನ್ನ ಹೆಂಗ್ ಬೇಕಾಗ ಯೂಸ್ ಮಾಡಿಕೊಂಡು ಪೊಲ್ಯೂಷನ್ ಮಾಡಿ ಎಲ್ಲ ಪ್ರಾಡಕ್ಟ್ಸ್ ಅನ್ನ ಪ್ರೊಡ್ಯೂಸ್ ಮಾಡಿ ಅಂತ ಅಬ್ಜೆಕ್ಟಿವ್ ಅನ್ನ ಹೊಂದಿಲ್ಲ. ಅದೇನ್ ಹೇಳುತ್ತೆ, ಎನ್ವಿರಾನ್ಮೆಂಟ್ ಅನ್ನು ಕೂಡ ಪ್ರೊಟೆಕ್ಟ್ ಮಾಡಬೇಕು. ಈ ರೀತಿ ಇಲ್ಲಿ ಎಂಟು ಅಬ್ಜೆಕ್ಟಿವ್ಸ್ ಅನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದರಲ್ಲಿ ನೀವು ಏನ್ ನೆನ್ಪಿಟ್ಕೊಳ್ಬೇಕು ಹೇಳಿ, ಯುರುಗ್ವೆ ರೌಂಡ್ ಕಾನ್ಫರೆನ್ಸ್ ಅಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ನೈನ್ಟೀನ್ ನೈನ್ಟಿ ಫೋರ್ ವರೆಗೆ ಆದಂತಹ ನೆಗೋಷಿಯೇಷನ್ ಚರ್ಚೆಗಳ ಒಂದು ಪರಿಣಾಮವಾಗಿ ಗ್ಯಾಟ್ ಅನ್ನ WTO replace ಮಾಡುತ್ತೆ. In nineteen ninety five first ಜನವರಿಗೆ ಇದರ ಸ್ಥಾಪನೆ ಆಗುತ್ತೆ. ಹೆಡ್ ಕ್ವಾರ್ಟರ್ ಜಿನೇವಾ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದೆ.
Primary objective promote free and fair international trade. ಇದು ಒಂದು ಇದರ ಪ್ರೈಮರಿ ಆಬ್ಜೆಕ್ಟಿವ್ ಅನ್ನೋದನ್ನು ನೀವು ನೆನಪಿಟ್ಕೊಳ್ಬೇಕು. ಇದರೊಂದಿಗೆ ನಿಮಗೆಲ್ಲ ಗೊತ್ತು, ನಮ್ಮ ಆ್ಯಪ್ ಲಾಂಚ್ ಆಗಿದೆ. ಅದನ್ನು ನೀವು ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಆ್ಯಪ್ನ ಹೆಸರು ಜಟಾಯು ಕರಿಯರ್ ಅಕಾಡೆಮಿ ಅಂತ. ಅಲ್ಲಿ ನಿಮಗೆ paid as well as free content ಕೂಡ ಅವೈಲೇಬಲ್ ಇರುತ್ತೆ. ನೀವು ನಮ್ಮ ಒಂದು ಕೆಸೆಟ್ ಇನ ಪೇಡ್ ಕ್ಲಾಸಸ್ಗೆ ಜಾಯಿನ್ ಆಗೋಕೆ ಇಂಟ್ರೆಸ್ಟೆಡ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಗೊಳ್ಬೋದು. ಧನ್ಯವಾದಗಳು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ನೊಂದಿಗೆ ಕೂಡ ಈ ವಿಡಿಯೋಸನ್ನು ಶೇರ್ ಮಾಡಿ. ಧನ್ಯವಾದಗಳು.